ಮಂಗಳ ದೋಷ ಮರ್ಡರ್ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಈಗಾಗಲೇ ನಾವು ಮಾತನಾಡ್ತಾ ಇದ್ವಿ ಮಂಗಳ ದೋಷದಿಂದಾಗಿ ಏನೆಲ್ಲ ಸಮಸ್ಯೆಗಳಾಗತ್ತೆ, ಮತ್ತೆ ಹತ್ಯೆ ಮಾಡುವಂತಹ ಹಂತಕ್ಕೆ ನಮ್ಮ ಮನಸ್ಥಿತಿ ತಲುಪಿಡುತ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗತ್ತೆ. ಮೇಡಮ್, ಈಗ ನಾನು ಬ್ರೇಕ್ ಸಂದರ್ಭದಲ್ಲಿ ಮಾತನಾಡಿಸ್ತಾ ಇದ್ದೆ, ನಿಮ್ಮ ಹತ್ರ ಕೇಳ್ತಾ ಇದ್ದೆ, ಆಕೆ ಮರ್ಡರ್ ಏನೋ ಮಾಡ್ಬಿಟ್ಟಿದ್ದಾಳೆ, ಹತ್ಯೆ ಏನೋ ಮಾಡ್ಬಿಟ್ಟಿದ್ದಾಳೆ, ಬಟ್ ಹತ್ಯೆ ಆದ್ಮೇಲೆ ಆಕೆಯ ಮನಸ್ಥಿತಿ ಬದಲಾಗ್ಬಿಟ್ಟಿದೆ. ನಾನು ಈ ಥರ ಮಾಡ್ಬಿಟ್ನಲ್ಲ, ಅಯ್ಯೋ ಸಾಯಿಸ್ಬಿಟ್ನಲ್ಲ ಒಬ್ಬ ವ್ಯಕ್ತಿನ ಅನ್ನೋ ಒಂದು ಗಿಲ್ಟ್ ಫೀಲಿಂಗ್ ಆಕೆಗೆ ಕಾಡೋದಕ್ಕೆ ಶುರು ಆಗ್ಬಿಟ್ಟಿದೆ. ಸೊ ಈ ರೀತಿಯಾದಂತಹ ಮನಸ್ಥಿತಿ ಆಕೆಗೆ ಏನು ಮಾಡಿದೆ, ಮತ್ತೆ ಪೊಲೀಸ್ ಇಲಾಖೆಗೆ ಹೋಗಿ ತಾನೇ ಶರಣಾಗಿದ್ದಾಳೆ. ಈ ರೀತಿಯಾಗಿ ಈಗ ನಾನು ಮಾಡ್ಬಿಟ್ಟೆ, ಈ ರೀತಿಯಾಗಿ ಈ ಥರ ಆಗೋಗ್ಬಿಟ್ಟಿದೆ ಅಂತೇಳಿ ಆಕೆ ಶರಣಾಗ್ತಾಳೆ. ಸೊ ಮಾನಸಿಕವಾಗಿ ಆಕೆ ಎಷ್ಟು ಸ್ಥಿಮಿತವನ್ನ ಕಳ್ಕೊಂಡ್ಲು, ಹತ್ಯೆ ಮಾಡೋದಕ್ಕಿಂತ ಮುಂಚೆ ಇದ್ದಂತಹ ಮನಸ್ಥಿತಿ, ಹತ್ಯೆ ಮಾಡಾದ ನಂತರ ಬರುವಂತಹ ಮನಸ್ಥಿತಿ, ಈ ರೀತಿಯಾದಂತಹ ಕೇಸುಗಳನ್ನ ನೀವು ಕಂಡಿರ್ತೀರಿ ಸಾಕಷ್ಟು. ಒಂದಷ್ಟು ಉದಾಹರಣೆಯನ್ನ ಕೊಡಬಹುದಾ ಅಂತ?
ಅದು ತುಂಬ ಮರ್ಡರ್ಸ್ ನಾವು ನೋಡಿರೋ ಹಾಗೇನೆ it is momentary, ಪ್ಲ್ಯಾನೇ ಇರಲ್ಲ, ಆ ಮೊಮೆಂಟಲ್ಲಿ ಅವ್ರು ತಗೊಳ್ಳೋ ನಿರ್ಧಾರ.
hmm ಓಕೆ. ಹ್ಮ್
ಸೊ ಕೆಲವು ಪ್ಲ್ಯಾನ್ ಇರುತ್ತೆ, ಯಾಕೆಂದ್ರೆ ಅದ್ರ ಹಿಂದೆ ಯಾರೋ ಪುಷ್ ಕೊಡ್ತಾ ಇರ್ತಾರೆ, ಅವರು ಅವರ ಸ್ಥಿಮಿತನ ಕಳ್ಕೊಳ್ತಾರೆ.
ಹ್ಮ್
So it is called convert hypnosis ಅಂತ.
ಓಕೆ.
ನೀನು ಕೊಲ್ಲು, ನೀನು ಕೊಂದುಬಿಡು, ನಾವಿಬ್ರು ಸುಖವಾಗಿರ್ಬೋದು, ನೀ ಕೊಂದುಬಿಡು, ನಾವಿಬ್ರು ಸುಖವಾಗಿರ್ಬೋದು ಒಂದು 10 ಸತಿ ಹೇಳಿದಾಗ ಅವಳ ಮನಸ್ಸಿನಲ್ಲಿ ಇವನ್ನ ಕೊಂದ್ಬಿಟ್ಟು ನಾವಿಬ್ರು ಸುಖವಾಗಿರೋಣ ಅನ್ಸುತ್ತೆ ಹೊರತು ಪ್ರೋಸ್ ಆ್ಯಂಡ್ ಕಾನ್ಸ್, ಪೊಲೀಸ್ ಹಿಡಿಬೋದು, ನಾನು ಜೈಲ್ ಸೇರ್ಬೋದು, ಆ ಪನಿಷ್ಮೆಂಟ್ಸ್ ಇರ್ಬೋದು ಅನ್ನೋದು ಆ ಮೊಮೆಂಟಲ್ಲಿ ಬರಲ್ಲ.
ಹ್ಮ್
So that is called cognitive distortion ಅಂತೀವಿ. ಸೊ ಥಾಟ್ ಪ್ರೋಸೆಸ್ಸಲ್ಲಿ ಡಿಸ್ಟಾರ್ಷನ್ ಆಗೋಗುತ್ತೆ. ಸೊ ಅವ್ರ ಮನಸ್ಸಿನಲ್ಲಿ ಆ ಮೊಮೆಂಟಲ್ಲಿ ಇರೋದೇನು, ಕೊಂದು ಬಿಡ್ತೀನಿ, ಇವನ ಜೊತೆ ಜೀವನ ಮಾಡ್ತೀನಿ, ಅಷ್ಟು ಬಿಟ್ಟರೆ ತಲೆ ಒಳಗಿನ್ನೇನು ಬರಲ್ಲ.
ಹ್ಮ್
ಬಟ್ ಕೊಂದಾಗ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತಲ್ಲ ಥಾಟ್, ಕ್ಲಟರ್ಸ್ ಎಲ್ಲ ಅದು ಫಿಯರಾಗಿ ಕನ್ವರ್ಟ್ ಆಗೋಗುತ್ತೆ. ಅವಾಗ ಗೊತ್ತಾಗುತ್ತೆ ಪೊಲೀಸ್ ಇದೆ, ಕಾನೂನು ಇದೆ, ನನ್ನನ್ನು ಸಿಕ್ಕಾಕಿಸ್ಬೋದು, ಜನ ಹುಡುಕ್ಬೋದು, ಇವನನ್ನು ಹೇಗೋ ಪತ್ತೆ ಆಗ್ಬೋದು, ನಾನು ಏನು ಮಾಡಲಿ ಅಂತ ಅಂದಾಗ ಆವಾಗ ಥಾಟ್ ಬ್ಲಾಕಿಂಗ್ ಅಂತ ಅವ್ರಿಗೇನೂ ಗೊತ್ತಾಗಲ್ಲ, ಎಲ್ಲೋ ಒಂದು ಶೆಲ್ ಒಳಗೆ ಹೋಗ್ಬಿಡ್ತಾರೆ.
ಹ್ಮ್
ಆ ಟೈಮ್ನಲ್ಲಿ ಯಾರೂ ಸಪೋರ್ಟ್ಗೂ ಬರಲ್ಲ. ಅವಾಗ ಏನಾಗುತ್ತೆ, ಅವಾಗ ಗೊತ್ತಾಗುತ್ತೆ ಪೊಲೀಸ್ಗೆ ಹೋಗಿ ಎಲ್ಲ ಹೇಳ್ಬಿಟ್ರೆ ಅವ್ರು ಮಾಫ್ ಮಾಡಿ ಬಿಟ್ಬಿಡ್ತಾರೇನೋ, ಅಲ್ಲೂ ಅವ್ರು ಸೊಲ್ಯೂಷನ್ ಹುಡುಕ್ತಿರ್ತಾರೆ, ನಾನು ಹೋಗಿ ಹತ್ತು ಬಿಟ್ಟರೆ ಬಿಟ್ಬಿಡ್ತಾರೆ, ಇವನ ಜೊತೆ ಜೀವನ ಮಾಡಿಬಿಡ್ತೀನಿ.
ಹ್ಮ್
So that is called blind thinking.
Hmm
So ಇದು ಪರ್ಸ್ನಾಲಿಟಿಯಿಂದ ಬರುತ್ತೋ ಅಥವಾ ಆ್ಯಟಿಟ್ಯೂಡ್ ಅಥವಾ ಯಾರ್ದೋ ಮೇಲೆ ರಿವೆಂಜ್ ತಗೊಳ್ಳೋ ಒಂದು ಹೋರಾಟದಲ್ಲಿ ಡಿಸ್ಟಾರ್ಷನ್ ಆಗುತ್ತಾ, ಕಾಗ್ನೇಟಿವ್ ಎರರ್ಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಇದಕ್ಕೆ ಥೆರಪೀಸ್ ಇರುತ್ತೆ, ಬಿಹೇವಿಯರಲ್ ಥೆರಪೀಸ್ ಇರುತ್ತೆ, ಆ ಕಾಗ್ನಿಷನ್ಸ್ನ ರೀಸ್ಟ್ರಕ್ಚರ್ ಮಾಡಬಹುದು. But they should seek support ಅಂತ ಕೇಸ್ಗಳಲ್ಲಿ ಮದುವೆ ಮಾಡಿ ಇನ್ನೊಬ್ಬನ್ನ ಈ ಥರ ತೊಂದರೆ ಕೊಡೋ ಬದಲು ಮದುವೆಗೆ ಮುಂಚೆ at least they can take social support.
ಹ್ಮ್ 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 ಇಂಥ ಮನಸ್ಥಿತಿಯವರು ಒಮ್ಮೆ ಮನೋವೈದ್ಯರನ್ನ ಭೇಟಿ ಆದ್ರೆ ಒಳ್ಳೇದು ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಅವರ ಮನಸ್ಥಿತಿ ಏನು ಅಂತ ಹೇಳಿ ಒಬ್ರು ಡಾಕ್ಟರ್ can suggest, ಈ ರೀತಿಯಾಗಿದೆ, ಈ ರೀತಿಯಾಗಿ ಮೂವ್ ಮಾಡಬಾರ್ದು, ಈ ರೀತಿಯಾಗಿ ಅಥವಾ ಅದಕ್ಕೆ ಬೇಕಾದಂತಹ ಒಂದಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೂಡ ತೆಗೆದುಕೊಳ್ಬಹುದು.
ಹೌದು.
ಬಟ್ ಆದ್ರೆ ಈ ಕೇಸ್ ಬಹಳ ಡಿಫ್ರೆಂಟ್, ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇದೆ. ಇಂತಹ ಮನಸ್ಥಿತಿ ಇರೋರ್ಗೆ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಅನ್ನ ಕೊಡಬಹುದು ಅಂತ ಹೇಳಿ?
ಇದಕ್ಕೆ ಕಾಗ್ನಿಟಿವ್ ಬಿಹೇವಿಯರಲ್ ಥೆರಪಿ ಅಂತ, CBT ಅಂತ ಕೊಡ್ತೀವಿ. ಅದರ ಜೊತೆಗೆ ಇನ್ಸೈಟ್ ಸ್ಟಿಮ್ಯುಲೇಷನ್ ಥೆರಪಿ, ಅಂದರೆ ಯಾವುದು ಸರಿ ಯಾವುದು ತಪ್ಪು ಅದು ಇದೇ ಕನ್ಫ್ಯೂಷನ್ನಲ್ಲಿ ಅವಳು ಕೊಲೆ ಮಾಡೋ ನಿರ್ಧಾರ ತಗೊಳ್ಳೋ ಬದಲು ನಾನು ಯಾರ ಹತ್ರ ಆದರೂ ಪ್ರೊಫೆಷ್ನಲ್ ಹೆಲ್ಪ್ ತಗೊಂಡ್ರೆ ಹೇಗೆ ಅಂತ ಅಂದಿದ್ದಿದ್ರೆ we could have very easily handled this problem. ಅವಳನ್ನು ಇನ್ಸೈಟ್ ಥೆರಪಿ ಮಾಡಿ ಅದನ್ನು ಒಂದು ಓರಿಯೆಂಟೇಷನ್, ಆ ಇರ್ರ್ಯಾಷನಲ್ ಬಿಹೇವಿಯರ್ನ we can make it, definitely make it rational, 100% ಮಾಡ್ಬೋದು.
ಓಕೆ.
ಸೊ ಅದನ್ನು ಮಾಡಬೇಕು. ಇಲ್ವಾ ಲವ್ ಮ್ಯಾರೇಜ್ ಆಗೋಗಿದ್ಯಾ, ಓಕೆ, ಅವಳು ಬರಬೇಕು, ನನಗೆ ಈ ಥರ ಇದೆ, ನನಗೆ ಇವನು ಇಷ್ಟ ಇಲ್ಲ, ನನಗೆ ಅವನು ಇಷ್ಟ ಇದ್ದಾನೆ, ಆವಾಗ ಫ್ಯಾಮಿಲಿ ಥೆರಪಿ ಮಾಡ್ತೀವಿ.
ಇನ್ನೊಂದು ಏನಪ್ಪಾ ಅಂತಂದ್ರೆ, ಇತ್ತೀಚಿನ ವರ್ಷಗಳಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಮದುವೆ ಆಗೋಗ್ಬಿಟ್ಟಿರುತ್ತೆ, ಎರಡು ಮಕ್ಕಳಿರುತ್ತೆ, ಇನ್ನೊಬ್ಬನ ಮೇಲೆ ಪ್ರೀತಿ ಆಗತ್ತೆ, ಆಕೆ ಗಂಡನ್ನ ಬಿಟ್ಟು ಮತ್ತೆ ಮಕ್ಕಳನ್ನ ಬಿಟ್ಟು ಪ್ರಿಯಕರನ್ ಜೊತೆ ಹೋಗೋದನ್ನ ಗಮನಿಸಿದೀವಿ. ಅದೇ ರೀತಿಯಾಗಿ ಹೆಂಡತಿ ಮಕ್ಕಳನ್ನ ಬಿಟ್ಟು ಬೇರೆಯವಳ ಜೊತೆ ಒಂದು ಸಂಬಂಧವನ್ನ ಇಟ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗೋದನ್ನ ಗಮನಿಸಿದೀವಿ.
ಹೌದು,
ಇದರ ಜೊತೆ ಜೊತೆಗೆ ಹೆಂಡತಿಯನ್ನ ಕೊಲೆ ಮಾಡಿದ್ರೆ, ಮಕ್ಕಳನ್ನ ಕೊಲೆ ಮಾಡಿದ್ರೆ ನಾವು ಆರಾಮಾಗಿ ಬದುಕಬಹುದು ಅನ್ನುವಂತಹ ಮನಸ್ಥಿತಿಗಳನ್ನ ನಾವು ಕಾಣ ಸಿಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿ?
ಸೈಕೋಪೆಥಿಕ್ ಪರ್ಸನಾಲಿಟೀಸ್ ಅಂತೀವಿ, ಅದು ಜಾಸ್ತಿ ಆಗ್ತಿದೆ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಒಂದು ಫ್ಯಾಮಿಲಿ ಎನ್ವೈರ್ನ್ಮೆಂಟು ತುಂಬ ಸ್ಟ್ರಾಂಗ್ ಆಗಿರಲ್ಲ, ಅಂಥ ಕಡೆ ಈ ಥರ ಪರ್ಸ್ನಾಲಿಟೀಸ್ ಬರುತ್ತೆ.
ಹ್ಮ್
ಯಾಕೆಂದರೆ ಅವರು ತಂದೆನ ದ್ವೇಷಿಸ್ಕೊಂಡೇ ಬೆಳೆದ್ಬಿಟ್ಟಿರ್ತಾರೆ ಮಕ್ಕಳು, ಅಥವಾ ಕೆಲವು ಮಕ್ಕಳು ತಾಯಿನ ದ್ವೇಷಿಸ್ಕೊಂಡು ಬೆಳೆದ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾರು ತಾಯಿನೇ ದ್ವೇಷಿಸ್ಕೊಂಡು ಬೆಳೆದ್ಬಿಟ್ಟಿರ್ತಾರೋ ಅವರು they are revengeful about all girls. ಮದುವೆ ಮಾಡ್ಕೊಳ್ಳೋದು ರಿವೆಂಜ್ಗೆನೆ, ಇವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ. ಅಥವಾ ತಂದೆನೇ ದ್ವೇಷಿಸಿ ಮದುವೆ ಮಾಡ್ಕೊಳ್ಳೋ ಹೆಣ್ಣು ಅಷ್ಟೇ, ಎಲ್ಲ ಪುರುಷ ದ್ವೇಷಿ ಆಗಿರೋ ಚಾನ್ಸಸ್ ತುಂಬ ಇರುತ್ತೆ.
Okay.
So it will be a revengeful marriage. So ಅವರ ಒಂದು ತಂದೆ ತಾಯಿ ಸಂಬಂಧ ಏನಿತ್ತೋ ಅದನ್ನೇ ಅವರು ಫೀಲ್ ಮಾಡ್ತಿರ್ತಾರೆ. They can have a better life ಅನ್ನೋದು ಅವ್ರ ತಲೆ ಒಳಗೆ ಬರೋದೇ ಇಲ್ಲ.
ಹ್ಮ್.
ಸೊ ಥಾಟ್ ಡಿಸ್ಟಾರ್ಷನ್ ಆಗೋಗಿರುತ್ತೆ. ಸೊ ಒಂದು ಒಳ್ಳೆ ಕುಟುಂಬ ಕ್ರಿಯೇಟ್ ಮಾಡಬೇಕು. ಅದಕ್ಕೆ ಸೋಷಿಯಲ್ ಸೆಕ್ಯೂರಿಟಿ, ಸೋಷಿಯಲ್ ಹೆಲ್ಪು, ಅವರು ಸೀಕಿಂಗ್ ಹೆಲ್ಪ್ ಏನು ತೊಂದರೆ ಇಲ್ಲ. ಇವಾಗ ಮುಂಚೆ ಮನೇಲಿ ಹಿರೀಕರಿದ್ದರು, ಅವ್ರು ಹೇಳೋರು, ಅವ್ರು ಮಾಡೋರು. ಈಗ ಆ ಥರ ಏನು ಸೊಸೈಟಿ ಬದಲಾಗಿದೆ.
ಆಮೇಲೆ ಈಗ ಇನ್ನೊಂದು ಟ್ರೆಂಡ್ ಶುರುವಾಗ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ, ವಯಸ್ಸಿನಲ್ಲಿ ದೊಡ್ಡವ್ರನ್ನ ಇಷ್ಟಪಡೋದು, ವಯಸ್ಸಿನಲ್ಲಿ ತುಂಬಾ ತೀರಾ ಚಿಕ್ಕವ್ರನ್ನ ಇಷ್ಟಪಡೋದು, ಅವ್ರ ಮೇಲೆ ಪ್ರೀತಿಯಾಗಿದೆ ಅಂತ ಹೇಳೋದು. ಆಕೆಗೆ ಇತ್ತೀಚೆಗೆ ಒಂದು ಪ್ರಕರಣ ಆಯ್ತು ಬೆಂಗಳೂರಿನಲ್ಲಿ. ಆಕೆಗೆ 33 ವರ್ಷ, ಆತನಿಗೆ 26 ವರ್ಷ. ಆತ ಆಕೆನ ಇಷ್ಟಪಟ್ಟಿರ್ತಾರೆ, ಇಬ್ರು ಕೂಡ ಜೊತೆಲಿ ಜೀವನ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಬಟ್ ಆದ್ರೆ ಯಾವಾಗ ಮನೆಯವ್ರಿಗೆ ಗೊತ್ತಾಗುತ್ತೋ ಆ ವಿಚಾರ, ಬೇಡಪ್ಪ ಅಂತ ಹೇಳಿ ದೂರ ಆಗಿರ್ತಾರೆ. ಬಟ್ ಆದ್ರೆ ಆತ ಏನ್ ಮಾಡ್ತಾನೆ, ಇಲ್ಲ ಇವಳು ನನಗೆ ಸಿಗ್ಲೇಬೇಕು.